Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ಮೈಸೂರಲ್ಲಿದ್ದೀನಿ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಫ್ರೆಂಡ್ದು ಬರ್ಡೇ ಇದೆ. ಸೊ ಚಿಕ್ಕದಾಗಿ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ, ಒಂದು ಚಿಕ್ಕದಾಗಿ ಕೇಕ್ ತಗೊಂಡು. ಆ್ಯಂಡ್ ಇವತ್ತು ಯುಗಾದಿ ಹಬ್ಬ ಇದೆ, ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಹಿಂದಿನ ವಿಡಿಯೋದಲ್ಲಿ ಎಲ್ಲರೂ ನನಗೆ ತುಂಬ ಪ್ರೀತಿ ಕೊಟ್ಟಿದ್ರಿ. ಆ್ಯಂಡ್ ಈ ವಿಡಿಯೋದಲ್ಲೂ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಎಲ್ಲರೂ ಪ್ರೀತಿ ಕೊಡ್ತೀರಾ ಅಂತ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನೋಡೋಣ ಇವತ್ತಿನ ಬ್ಲಾಗ್ ಹೇಗೋಗುತ್ತೆ. ಆ್ಯಂಡ್ ನಿಮಗೆ ಅವ್ರ ಮನೆ ಹತ್ರ ಹೋಗಿ ಸಿಗ್ತೀನಿ.
ಸ್ಪಾರ್ಕಲ್ ತಗೋಣ.
ಹಾಂ, ತಗೊಳ್ಳಿ.
ಬೇಡ ಬೇಡ ಬೇಡ. Happy birthday.
ಈ ಕಡೆ ಬೇಷ. Happy birthday to you. Happy birthday to
ಪಾಪ ಐತೆ, ಅತ್ತೆಗೆ ತಿರ್ಗಿಸ್ದಲ್ಲ.
ಹಂಗೆ ತಿರ್ಗ್ಸು ಹಂಗೆ.
ಅದಕ್ಕೆ ಇತ್ತ ತಿರ್ಗಿಸ್ತಾ ಇಲ್ಲ.
ಹಾ.
ಈ ಕಡೆ ಬಾ ಕುಶಾಲ್, ಕುಶಾಲ್ ನೀನು ಈ ಕಡೆ ಬಾ.
ಇಲ್ಲಿ ನೋಡಿಲ್ಲಿ.
Cute, you are cute. ಏನೋ ನೋಡ್ತಾ.
ಏ ಬರ ಇಲ್ಲಿ Kushal. Happy birthday to you.
Happy birthday to you. Happy birthday to you Ramanna. Happy birthday to you.
Thank you.
So ಅವ್ರ ಮನೆಗೆ ಹೋಗಿ birthday surprise ಕೊಟ್ಟಿದ್ದು ತುಂಬಾ ಖುಷಿ ಆಯಿತು. ಅವ್ರ ಮದುವೆಗೆ ನಾನು ಹೋಗಿರಲಿಲ್ಲ, ನನ್ನ ಹಸ್ಬೆಂಡ್ ಮಾತ್ರ ಹೋಗಿದ್ದರು. ಸೊ ಮದುವೆ ಆದಮೇಲೆ ನಾನು ಅವ್ರ ಮನೆಗೆ ಹೋಗಿದ್ದು. ಸೊ ಅವರ ವೈಫ್ನ ಕೂಡ ಮೀಟ್ ಮಾಡಿ ನಂಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇವ್ರ ದೇವ್ರ ಮನೆ ನಂಗೆ ತುಂಬಾ ಇಷ್ಟ ಆಗಿತ್ತು. ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಜಾಗ ಇಲ್ಲದೆ ಇರೋ ಅವ್ರ ಮನೆಯಲ್ಲಿ ಈ ಥರ ಚಿಕ್ಕದಾಗಿ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಅವತ್ತು ನನಗೆ ತುಂಬಾ ಖುಷಿ ಆಯಿತು. ತುಂಬ ದಿವಸ ಆಗಿತ್ತು ಅವರಿಬ್ಬರನ್ನ ನೋಡಿ. ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಾಗೆಲ್ಲ ಕ್ಯಾನ್ಸಲ್ ಆಗ್ತಾಯಿತ್ತು. ಸೊ ಮೀಟ್ ಮಾಡಿ ಆ್ಯಂಡ್ ನಾವು ವಾಪಸ್ ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಅವರು ಒಬ್ಬಟ್ಟು ಊಟ ಎಲ್ಲ ಮಾಡಿದ್ರು ಅವತ್ತು. ತುಂಬಾ ಟೇಸ್ಟಿಯಾಗಿತ್ತು. Thank you so much Ramanna and Sangeetha ಅಕ್ಕ. ತುಂಬಾ
ಖುಷಿ ಆಯ್ತಾ ನಿಮ್ಮ ಫ್ರೆಂಡ್ನ ಮೀಟ್ ಮಾಡಿದ್ದು?
ತುಂಬಾ ಖುಷಿ ಆಯ್ತು ಮೇಘ.
ಹ್ಮ್
ಹಾಫ್ ಅನ್ ಅವರ್ ಇಂದ ರಿಸೀವ್ ಮಾಡ್ತಿರ್ಲಿಲ್ಲ.
ಹ್ಮ್ ಆಕ್ಚುಲಿ ನಾವ್ ಇವತ್ತು ಅನ್ಕೊಂಡಿರ್ಲಿಲ್ಲ ಸರ್ಪ್ರೈಸ್ ಕೊಡ್ತೀವಿ ಅಂತ.
ಇವಾಗ ಆಮೇಲೆ ಕೇಕ್ ತಗೊಂಡೋಗಿ ಹೋಗಿದ್ವಿ. ಹೌದು.
ಯಾಕಂದ್ರೆ ಇವತ್ತು ಹಬ್ಬ ಇರೋದ್ರಿಂದ ನಾವು ಹೋಗಕ್ಕಾಗುತ್ತಾ ಇಲ್ಲ, ಅವರು ಕೂಡ ಸಿಗ್ತಾರೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ.
ಹೌದು.
ಹ್ಮ್ ಬಟ್ ಆಮೇಲೆ ಅವರು ಅವ್ರ wife home made chocolate cake ಮಾಡಿದ್ರು, ಅದಂತೂ ಸಖತ್ ಯಮ್ಮಿ ಆಗಿತ್ತು.
ಆಮೇಲೆ ಹೌದಾ?
ನಾವು ತಗೊಂಡೋಗಿದ್ ಚಾಕ್ಲೇಟ್ ಕೇಕ್ಗಿಂತ ಸಖತ್ತಾಗಿತ್ತು ಅದು.
ಹ್ಮ್ ಹ್ಮ್
ಆ್ಯಂಡ್ ಅವರು ಪಾಪ ಫುಲ್ ಫೋರ್ಸ್ ಮಾಡಿ ಊಟಕ್ಕೆಲ್ಲ ಅರೇಂಜ್ ಮಾಡಿಬಿಟ್ಟಿದ್ರು.
ಅಯ್ಯ ಪಾಪ, ಅಷ್ಟು ಅರೇಂಜ್ ಬೇಗ ಬೇಗ ಮಾಡ್ಬಿಟ್ರು.
ಒಬ್ಬಟ್ಟು ಊಟ ಎಲ್ಲ ಮಾಡಿದ್ರು. ಊಟ ಮಾಡ್ಕೊಂಡು ಹಂಗೆ ನಾವು ಹೊರಡ್ತಾ ಇದ್ದೀವಿ, ನಮ್ಮ ಅಜ್ಜಿ ಮನೆಗೆ ಹೊರಡ್ತಾ ಇದ್ದೀವಿ.
ಹೌದು.
ಸೊ ಅವರು ಇವತ್ತು ಎಲ್ಲ ಪೂಜೆ ಮಾಡ್ತಾರೆ, ಏನೋ ಶ್ರಾದ್ದ ಥರ ಪೂಜೆ ಮಾಡ್ತಾರೆ. ಸೊ ಅದಕ್ಕೆ ಬೇಗ ಬೇಗ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಮೈಸೂರು ಅಂದರೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ನನಗಂತೂ ನಾಳೆನೇ ಮೈಸೂರಲ್ಲಿ ಸೆಟಲ್ ಆಗಿಬಿಡೋಣ ಅಂತಂದರೆ ನಾನು ಯಾವತ್ತಿದ್ದರೂ ರೆಡಿ ಇರ್ತೀನಿ. ಏಕೆಂದರೆ ತುಂಬ ಪೀಸ್ಫುಲ್ ಆಗಿರುತ್ತೆ. ಅಲ್ಲೆಲ್ಲ ನೋಡ್ತಾ ಇದ್ದರೆ ನನಗೆ ಯಾವಾಗಲೂ ಇಲ್ಲೇ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಯಾವಾಗಲೂ ನಾವು ಮಂತ್ಲಿ ಮಂತ್ಲಿ ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾನೇ ಇರ್ತೀವಿ. ನನಗಂತೂ ತುಂಬ ಖುಷಿ ಕೊಡುತ್ತೆ ಯಾವಾಗಲೂ ನನಗೆ ಮೈಸೂರಿಗೆ ಹೋಗ್ತಾಯಿದ್ರೆ.
ಹೇಗಿತ್ತು ಊಟ?
ಊಟ ಸೂಪರ್.
ಚಾಕ್ಲೇಟ್ ಕೇಕ್ ಹೇಗಿತ್ತು?
ಅದಂತೂ ಎಕ್ಸ್ಟ್ರಾಡಿನರಿ.
ಎಕ್ಸಲೆಂಟಾ? ಏನೋ ಮಾತಾಡ್ತಿದ್ಯಾ?
ಏ, ಇಂಟೆಲಿಜೆಂಟ್ ಆಗಿ ಹೇಳು ನೀನು. ಎಕ್ಸಲೆಂಟ್ ಇಜೆಂಟ್ ಅಂತ ಹೇಳ್ತಿದ್ಯಾ?
ಹಾ,
Excellent.
New talented bro.
Hi
Hi
hi ಮಾಡಿ. ಹಾಯ್. ಫ್ಲೈಯಿಂಗ್ ಕಿಸ್ ಕೊಟ್ಬಿಡು ಕಂದ ಎಲ್ಲಾರ್ಗು. ಯುವಾನ್ಶಿ,
Yuvanshi.
Flying kiss ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ flying kiss.
Next day morning ಬ್ರೇಕ್ಫಾಸ್ಟ್ಗೆ ಅಂತ ಹೊರಟ್ವಿ. ಮೈಲಾರಿ ದೋಸೆಗೆ ಆ್ಯಕ್ಚುಲಿ ಹೋಗಬೇಕಿತ್ತು. ಅಲ್ಲಿ ತುಂಬ ರಶ್ ಇದ್ರಿಂದ ಅದು ಎದುರುಗಡೆ ಇರೋ ಹೋಟೆಲ್ಗೆ ಹೋದ್ವಿ. ನನಗಂತೂ ಪೇಷನ್ಸೇ ಇರೋದಿಲ್ಲ, ತಿಂತಿರಬೇಕು ಬರ್ತಿರಬೇಕು, ಆ ಥರ ವೆಯ್ಟ್ ಮಾಡಿಕೊಂಡೆಲ್ಲ ನನಗೆ ಕಾಯೋದಕ್ಕಾಗೋದಿಲ್ಲ. ಆ್ಯಂಡ್ ಕಾಫಿ ಕುಡ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೋಗಿ ಮತ್ತೆ ತಿರ್ಗಾ ವಾಪಸ್ ಗೋಲ್ಡ್ ಶಾಪಿಗೆ ಅಂತ ಹೊರಡ್ತಾ ಇದ್ದೀವಿ. ಸೊ ಯಾಕೆ ಗೋಲ್ಡ್ ಶಾಪಿಗೆ ಅಂತಂದರೆ ನಮ್ಮ ತಾತದು ಹರಕೆ ಇತ್ತು ಆ್ಯಕ್ಚುಲಿ. ಮುಖವಾಡ, ದೇವ್ರದ್ದು ಮುಖವಾಡ ಕೊಡಬೇಕು ಅಂತ ಅಂದ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡು ಬರೋದಕ್ಕೆ ಅಂತ ನಾನು, ನಮ್ಮಪ್ಪ, ಅಮ್ಮ, ತಾತ ಮೂರು ಜನ ನಾಲ್ಕು ಜನನೂ ಹೊರಟ್ವಿ ಮುಖವಾಡ ತೊಗೊಂಡು ಬರೋದಕ್ಕೆ ಅಂತ. ಇದು ಯಾವ ರೋಡ್ ಅಂತ ನಂಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಒಂದು ಹದಿನೈದು ಜ್ಯುವೆಲರಿ ಶಾಪ್ ಇದ್ವೇನೋ. ನಾನು ಒಂದೊಂದು ಕೌಂಟ್ ಮಾಡ್ತಾಯಿದ್ದೆ. ಫಿಫ್ಟೀನ್ ಟು ಟ್ವೆಂಟಿ ಜ್ಯುವೆಲರಿ ಶಾಪ್ಗಳೇ, ಬರೀ ಗೋಲ್ಡ್ ಶಾಪ್ಗಳೇ ಇತ್ತು. ಸೊ ಇದು ನಮ್ಮ ತಾತಗೆ ಪರಿಚಯ ಇರೋದ್ರಿಂದ ಬರೀ ಸಿಲ್ವರ್ ಐಟಮ್ಸೇ ಮಾತ್ರ ಅಲ್ಲಿ ಸೇಲ್ ಮಾಡೋದು. ಎಲ್ಲನೂ ಸಿಲ್ವರ್ ಇತ್ತು. ವೈಡ್ ವೆರೈ ವೆರೈಟಿ ಆಫ್ ಇತ್ತು ಅಲ್ಲಿ, ತುಂಬಾ ಸಿಲ್ವರ್ ಐಟಮ್ಸ್ ಇತ್ತು. ತುಂಬ ಚೆನ್ನಾಗಿತ್ತು, ಒಂದೊಂದು ಕಲೆಕ್ಷನ್ಸು ತುಂಬ ಚೆನ್ನಾಗಿತ್ತು. ಬಟ್ ನಾವು ಹೋಗ್ಬೇಕು ಹೋಗಿ ತೊಗೊಳ್ಬೇಕಾಗಿದ್ದಿದ್ದು ಮುಖವಾಡ ಮಾತ್ರ. ಸೊ ಅಲ್ಲಿ ತುಂಬ ರೇಂಜಸ್ ಎಲ್ಲ ತೋರಿಸಿದ್ರು, ದೊಡ್ಡದು ಚಿಕ್ಕದು ಅದೆಲ್ಲ. ಅಲ್ಲಿ ಆ್ಯಕ್ಚುಲಿ ಕರ್ಗಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ರಂತೆ. ಸೊ ಚಿಕ್ಕದಾಗಿ ನೋಡ್ತಾ ಇದ್ವಿ ನಾವು, ಅಷ್ಟು ದೊಡ್ಡದಾಗಿ ಏನು ಬೇಕಾಗಿರಲಿಲ್ಲ. ಸೊ ಅದು ಆಲ್ರೆಡಿ ಅವ್ರ ಅವ್ರ ದೇವಸ್ಥಾನದಲ್ಲೇ ದೊಡ್ಡ ಮುಖವಾಡ ಇದೆಯಂತೆ. ಸೊ ಚಿಕ್ಕದಾಗೆ ಹೇಳಿದರು ಅವರು, ಕರ್ಗಕ್ಕೆ ಚಿಕ್ಕದಾಗಿ ತೊಗೊಂಬನ್ನಿ ಅಂತ. ಇದನ್ನು ಸೆಲೆಕ್ಟ್ ಮಾಡಿದ್ವಿ.
ಎಷ್ಟು ಗ್ರಾಮ್ ಇದೆ ಹೇಳಿದ್ರಿ ಸರ್ ಇದು?
ಇದೊಂಥರ ಎಲ್ಲದಕ್ಕಿಂತ ಡಿಫ್ರೆಂಟ್ ಅನಿಸ್ತು. ಸೊ ಇದನ್ನು ಸೆಲೆಕ್ಟ್ ಮಾಡಿದ್ವಿ, ಇದು ತುಂಬ ಚೆನ್ನಾಗಿದೆ ಅಂತ.
ಎಂಬತ್ಮೂರು. ಎಂಬತ್ಮೂರುವರೆ.
ಆ್ಯಂಡ್ ಅಲ್ಲಿ ಸಿಲ್ವರ್ ಕಲೆಕ್ಷನ್ ಮತ್ತು ಸಿಲ್ವರ್ ಜ್ಯುವೆಲರಿ ಸಹ ಇತ್ತು ಅಲ್ಲಿ. ನಮ್ಮ ಮಮ್ಮಿಗೆ ಲಾಂಗ್ ಹಾರ ತೊಗೋಬೇಕಾಗಿತ್ತು. ಅಲ್ಲಿ ಲಾಂಗ್ ಹಾರ ಇರಲಿಲ್ಲ, ಬರೀ ಚೋಕರ್ಸು ಆ್ಯಂಡ್ ಬರೀ ನೆಕ್ಲೆಸಸ್ ಮಾತ್ರ ಇತ್ತು. ಆ್ಯಂಡ್ ಅಲ್ಲಿ ಆ್ಯಂಟಿಕ್ ಪೀಸಸ್ ಎಲ್ಲ ಇತ್ತು ಸಿಲ್ವರ್ದು, ತುಂಬ ಚೆನ್ನಾಗಿತ್ತು. ಹಂಗೆ ಒಂದು ಗ್ಲಿಮ್ಸ್ ಥರ ತೊಗೊಂಡೆ. ಸೊ ಅದು ಮುಗಿಸ್ಕೊಂಡು ನಾವು ದೇವ್ರಿಗೆ ಏನು ಮಡ್ಲಕ್ಕಿ ಥರ ಕೊಡಬೇಕು, ಆ ಥರ ಕೊಡೋದಕ್ಕೆ ಅಂತ ಲೈಕ್ ಸ್ಯಾರಿ ಶಾಪಿಂಗಿಗೆ ಅಂತ ಹೊರಟ್ವಿ. ಫಸ್ಟು ಮಡ್ಲಕ್ಕಿ ಸಾಮಾನು ತಂದುಬಿಡೋಣ ಅಂತ ಹೇಳಿದ್ರು ನಮ್ಮ ತಾತ. ಸೊ ಅದಕ್ಕೋಸ್ಕರ ಮಾರ್ಕೆಟ್ಗೆ ಹೊರಡ್ತಾ ಇದ್ದೀವಿ. ಮಡ್ಲಕ್ಕಿ ಸಾಮಾನು ಅಂದರೆ ಏನಿರುತ್ತೆ, ಎಲೆ ಅಡಿಕೆ, ಹೂವು, ಬಳೆ ಅದೆಲ್ಲ ತಂದುಬಿಡೋಣ ಅಂತ. ಸೊ ನಾನು ಈ ಮಾರ್ಕೆಟ್ಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆ್ಯಂಡ್ ಅಲ್ಲೆಲ್ಲ ನೆಕ್ ಪೀಸಸ್ ಎಲ್ಲ ನೋಡಿ ನಂಗೆ ಸಖತ್ ಇಷ್ಟ ಆಯಿತು. ಸೊ ಅದೆಲ್ಲ ರೆಂಟಿಗೆ ಅಂತೆ. ಆ್ಯಂಡ್ ಏನೇನು ಇದಕ್ಕೆ ಹಾಕಿರ್ತಾರಲ್ಲ, ತಗ್ಲಾಕಿರ್ತಾರಲ್ಲ, ಅದನ್ನು ಮಾತ್ರ ಸೇಲ್ಗೆ. ನಾನು ಆ್ಯಕ್ಚುಲಿ ಒಂದು ಇಷ್ಟ ಆಗಿತ್ತು, ನಾನು ಕೇಳಿದೆ ಅಲ್ಲಿ. ಸೊ ಅದು ರೆಂಟ್ಗೆ ಅಂತ ಹೇಳಿದ್ರು. ಸೊ ಹಂಗೆ ಬಂದುಬಿಟ್ಟೆ ವಾಪಸ್ ನಾನು. ಎಲ್ಲ ಐಟಮ್ ಒಂದೇ ಕಡೆ ಸಿಗೋದ್ರಿಂದ ಅಲ್ಲೇ ಅರಿಶಿನ ಕುಂಕುಮ, ಬಳೆ, ಹೂವು, ಎಲೆ ಅಡಿಕೆ ಎಲ್ಲ ತೊಗೊಂಡು ಮತ್ತು ನಾವು ಸ್ಯಾರಿ ಶಾಪಿಂಗಿಗೆ ಅಂತ ಹೋದ್ವಿ. ಸೊ ಸ್ಯಾರಿ ಶಾಪಿಂಗಲ್ಲಿ ನಮಗೆ ಅಂತಲೇ ಬೇರೆ ಥರ ಇರುತ್ತೆ ಆ್ಯಂಡ್ ದೇವ್ರಿಗೆ ಕೊಡಬೇಕು ಅಂತಲೇ ಬೇರೆ ಥರ ಇರುತ್ತೆ. ಸೊ ಮಡ್ಲಕ್ಕಿಗೆ ಕೊಡಬೇಕು ಅಂತ ಹೇಳಿದ್ರೆ ಅವರೇ ಕೊಡ್ತಾರೆ. ನನಗಿಲ್ಲಿ ಯೆಲ್ಲೋ ಕಲರ್ ನನಗೆ ಇಷ್ಟ ಆಗಿತ್ತು, ಪ್ಲೇನ್ ಯೆಲ್ಲೋ. ಆ್ಯಂಡ್ ನಮ್ಮ ಅಮ್ಮಂಗಿಲ್ಲಿ like mixed pink with maroon ಇಷ್ಟ ಆಗಿತ್ತು. ಅದನ್ನು ಮುಗಿಸ್ಕೊಂಡು ನಾವು ಫ್ರೂಟ್ ಶಾಪ್ಗೆ ಅಂತ ಹೊರಟ್ವಿ. ಫ್ರೂಟ್ಸ್ ಎಲ್ಲ ತಗೊಂಡು ಅದೇ ನಮ್ಮದು ಲಾಸ್ಟ್ ಶಾಪಿಂಗ್ ಆಗಿತ್ತು. ಅದನ್ನು ತೊಗೊಂಡ ತಕ್ಷಣ ಮನೆಗೆ ಹೊರಟ್ವಿ. ಫ್ರೆಶ್ ಅಪ್ ಎಲ್ಲ ಆಗಬೇಕಾಗಿತ್ತು. ನಮಗೆ ಸಂಜೆ ದೇವಸ್ಥಾನಕ್ಕೆ ಕೊಡಬೇಕಿತ್ತು, ಸಂಜೆನೇ ಮೆರವಣಿಗೆ ಎಲ್ಲ ಆಗ್ತಾಯಿದ್ದಿತ್ತು. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಫುಲ್ಲು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಫುಲ್ ಪ್ರೊಡಕ್ಟಿವ್ ಡೇ ಆಗಿತ್ತು. ಇಲ್ಲಿ ನನ್ನ ತಮ್ಮ ಒಂದು ಕೆಲಸ ಮಾಡಿದ್ದ, ಕಾರ್ ಕೀನ ಒಳಗೆ ಹಾಕ್ಬಿಟ್ಟು ಲಾಕ್ ಹಾಕ್ಬಿಟ್ಟಿದ್ದ. ಅದೊಂದು ಲೇಟ್ ಆಯ್ತು ನಮಗೆ, almost like one and one to two hours ನಮಗೆ ವೇಸ್ಟ್ ಆಯಿತು ಟೈಮು. ಆಚೆನೇ ಕುತ್ಕೊಂಡು ವೇಟ್ ಮಾಡ್ತಾಯಿದ್ವಿ. ಅವರು ಅವತ್ತಿನ ದಿವಸ ರಮ್ದ ರಂಜಾನ್ ಆಗಿರೋದ್ರಿಂದ ಯಾರೂ ಸಿಕ್ಕಿರಲಿಲ್ಲ. ಆಲ್ಮೋಸ್ಟ್ ಅಲ್ಲೆಲ್ಲ ಕೀ ಮೇಕರ್ಸ್ ಎಲ್ಲನೂ ಮಾಡ್ತಾರಲ್ಲ, ಅವರು ಬಾಗ್ಲು ಹಾಕಿದ್ರು ಅವತ್ತು ರಂಜಾನ್ ಇದ್ದಿದ್ದರಿಂದ. ಸೊ ಲಕ್ಕಿಲಿ ನಮ್ಗೆ ಯಾರೋ ಸಿಕ್ಕಿದ್ರು. ಅವ್ರು ನಾರ್ಮಲಾಗಿ ಚಾರ್ಜಸ್ ಮಾಡೋದಕ್ಕಿಂತ ಹೆಚ್ಚಾಗಿ ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ನಮಗೆ ಚಾರ್ಜಸ್ ಮಾಡಿದ್ರು ಕೀ ಮಾಡಿಕೊಡೋದಕ್ಕೆ ಅಂತ.
ಅದು ಮುಗಿಸ್ಕೊಂಡು ನಾವು ಡೈರೆಕ್ಟ್ ದೇವಸ್ಥಾನಕ್ಕೆ ಅಂತಲೇ ಹೊರಟ್ವಿ. ಇದೇ ದೇವಸ್ಥಾನದಲ್ಲಿ ಆ್ಯಕ್ಚುಲಿ ಮೆರವಣಿಗೆ ಆಗೋದು. ಸೊ ಇಲ್ಲಿಂದ ದೇವ್ರನ್ನ ತಗೊಂಡು ಪಲ್ಲಕ್ಕಿಯಲ್ಲೆಲ್ಲ ಕೂರಿಸ್ಬಿಟ್ಟು ಮೆರವಣಿಗೆ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ದೇವ್ರನ್ನೆಲ್ಲ ನೋಡಿ. ಸೊ ಇದು ನನ್ನ ಸೆಕೆಂಡ್ ಟೈಮ್ ಆ್ಯಕ್ಚುಲಿ ನಾನು ನೋಡ್ತಾ ಇರೋದು ಅನಿಸುತ್ತೆ. ನಾನು ಚಿಕ್ಕವಳಿದ್ದಾಗ ಯಾವಾಗಲೋ ನೋಡಿದ್ದು, ಲೈಕ್ ಸ್ಕೂಲಲ್ಲಿದ್ದಾಗ ನೋಡಿದ್ದು. ಆ್ಯಂಡ್ ಮದುವೆ ಆದಮೇಲೆ ಇವಾಗ ನೋಡ್ತಾ ಇದ್ದೀನಿ.
ಸ್ವಲ್ಪ ದೊಡ್ಡದಾಗಿದೆ.
ಹಾ.
ಐತೆ, ಸ್ವಲ್ಪ ಇದಾಗ್ತದೆ.
ಹಿಂದಿನ ವೀಡಿಯೋದಲ್ಲೂ ಸಹ ಜಾತ್ರೆ, ದೇವರು, ಟಮಟೆ ಆ್ಯಂಡ್ ಈ ವಿಡಿಯೋದಲ್ಲೂ ಸಹ ಜಾತ್ರೆ, ಟಮಟೆ ಎಲ್ಲ ಇದೆ ಅಂತ ಏನೂ ಅಂದ್ಕೊಳ್ಳೋಕೆ ಹೋಗಬೇಡಿ. ನಾನು ಎಲ್ಲೆಲ್ಲಿ ಹೋಗ್ತಾ ಇರ್ತೀನಿ, ಏನೇನು ಮಾಡ್ತಾ ಇರ್ತೀನಿ ಅಂತ ಜಸ್ಟ್ ಕ್ಯಾಪ್ಚರ್ ಮಾಡಿ ಹಾಕ್ತಾ ಇರ್ತೀನಿ ಅಷ್ಟೇ. ಸೊ ಇದನ್ನು ಮುಗಿಸ್ಕೊಂಡು ನಾವು ಹೋಗೋಷ್ಟರಲ್ಲಿ ನೈಟ್ ಲೆವೆನ್ ಲೆವೆನ್ ಥರ್ಟಿ ಆಗೋಗ್ಬಿಟ್ಟಿತ್ತು. ಈ ಮೆರವಣಿಗೆ ಬಂದು ಎಲ್ಲ ಯುಗಾದಿ ಹಬ್ಬ ಅಂದರೆ ವರ್ಷ ವರ್ಷ ಯುಗಾದಿ ಹಬ್ಬಕ್ಕೆ ನಡೆಯುವಂಥ ಮೆರವಣಿಗೆ. ಸೊ ನಮ್ಮ ತಾತ ಹರಕೆ ಹೊತ್ಕೊಂಡಿದ್ದು ಯಾಕೆ ಅಂತಂದರೆ ನಮ್ಮ ಅಜ್ಜಿ ಬದುಕೋ ಸ್ಟೇಜ್ ಸಹ ಇರಲಿಲ್ಲ. ಸೊ ಅವರಿಗೋಸ್ಕರ ಮುಖವಾಡ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ರು. ಸೊ ನಾನು ಮೈಸೂರಿಗೆ ಹೋಗೋ ಚಾನ್ಸೇ ಇರಲಿಲ್ಲ. ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸರಿ ಹೋಗಿ ಬರೋಣ, ಪಾಪುದು ಫಸ್ಟ್ ಇಯರ್ ಅಂತ ಎಲ್ಲ ನೋಡ್ಕೊಂಡು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ನೈಟ್ ಆಗೋಗಿತ್ತು. ಆ್ಯಂಡ್ ಹೋಗ್ತಾ ಅಂದರೆ ನಮ್ಮಪ್ಪ ಎಲ್ಲ ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ಕಾರಲ್ಲಿ ಕರ್ಕೊಂಡೋದ್ರು. ನಾನು, ನಮ್ಮಮ್ಮ, ನಮ್ಮ ತಾತ ವಾಕಬಲ್ ಬರ್ತಾ ಇರ್ತೀವಿ, ಅಷ್ಟರಲ್ಲಿ ನೀವು ಅವ್ರನ್ನ ಬಿಟ್ಟು ಬನ್ನಿ ಅಂತ ನಾವು ವಾಕಬಲ್ ನಡ್ಕೊಂಡು ಹೋಗ್ತಾಯಿದ್ವಿ. ನಡ್ಕೊಂಡು ಹೋಗೋ ದಾರಿಯಲ್ಲೇ ನನ್ನ ಹಸ್ಬೆಂಡ್ದು ಕಾಲೇಜ್ ಕಾಣಿಸ್ತು, ಅದೇ ವಿದ್ಯಾವರ್ಧಕ ಕಾಲೇಜು. ಇದೇ ಕಾಲೇಜಲ್ಲೇ ನನ್ನ ಹಸ್ಬೆಂಡ್ ಎಲ್ ಎಲ್ ಬಿ ಮಾಡಿದ್ದು. ಆ್ಯಕ್ಚುಲಿ ನಂಗೆ ಗೊತ್ತಿರಲಿಲ್ಲ, ನಮ್ಮ ತಾತ ತೋರಿಸಿದ್ದು ಇದೇ ಮಂಜು ಅವ್ರದ್ದು ಕಾಲೇಜು ಅಂತ. ಸೊ ಇದು ಹೊಸ್ದಾಗಿ ಮಾಡಿರೋದಂತೆ, ಅದ್ರ ಹಿಂದೆಗಡೆ ಹಳೆ ಕಾಲೇಜ್ ಇದೆಯಂತೆ ಅವ್ರದ್ದೇ. ಸೊ ಮುಂದ್ಗಡೆ ತೊಗೊಂಡಿದ್ದಾರೆ ಇವಾಗ. ಆ ಕಾಲೇಜೆಲ್ಲ ನೋಡಿಕೊಂಡು ಮನೆಗೆ ಹೋಗೋಷ್ಟರಲ್ಲೇ ಆಲ್ಮೋಸ್ಟ್ ಲೆವೆನ್ ಥರ್ಟಿ ಆಗಿತ್ತು. ಎಲ್ಲ ಫುಲ್ ಟಯರ್ಡ್ ಆಗಿದ್ವಿ, ಮಾರ್ನಿಂಗ್ ಟು ಈವ್ನಿಂಗ್ ಫುಲ್ ಕೆಲಸ ಇತ್ತು. ಸೊ ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ಹೊರಟಿದ್ವಿ. ಇದು ಬೆಂಗಳೂರಿಗೆ ಹೋಗುವಾಗ ತಗೊಂಡಿದ್ದು ವೀಡಿಯೋ. ಕುದುರೆ ಬಂಡಿ ನೋಡಿ ನಾನು ಒಂದು ಸರಿನೂ ಕೂತ್ಕೊಂಡಿಲ್ಲ ಅದರಲ್ಲಿ, ಜಸ್ಟ್ ನೋಡಿದ್ದೀನಿ ಅಷ್ಟೇ.
ಹೋಗುವಾಗ ನಮಗೆ ಒಂದು ಡಿಸಾಸ್ಟರ್ ಆಯಿತು. ಏನಂದರೆ car puncture ಆಯಿತು. ಕಾರ್ ಪಂಚರೆಲ್ಲ ಹಾಕಿಸ್ಕೊಂಡು ಹೋಗೋಷ್ಟರಲ್ಲಿ ಫುಲ್ ಟಯರ್ಡ್ ಆಗಿತ್ತು. ಇದ್ದಿದ್ದು ಮೂರು ದಿನ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಸಖತ್ ಎಂಜಾಯ್ ಮಾಡಿ ಲೈಕ್ ಮೆಮೊರಬಲ್ ಅಂತ ಅನಿಸ್ತು. ಈ ಮೆಮೊರಬಲ್ನ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿರೋದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಯಾರೋ ಪಾಪ ಅಲ್ಲಿ ನಮ್ಮನ್ನ ನೋಡಿ ಕಾರ್ ಕಾರ್ ನಿಲ್ಲಿಸಿ ಅವ್ರು ನಮಗೆ ಹೆಲ್ಪ್ ಮಾಡಿದ್ರು, ಅವ್ರಿಗೂ ಸಹ ತುಂಬ thanks ಅಂತ ಹೇಳ್ತೀನಿ. ಇದಾಗಿತ್ತು ನನ್ನ ವಿಡಿಯೋ. ಇನ್ನು ನೀವು ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. Thank you so much. Thank you.